ಹಲೋ ಗೈಸ್, ಇವತ್ತಿನ ಪ್ಲೇಸ್ ಸಿದ್ಧರಾಮೇಶ್ವರ ಬೆಟ್ಟ ಮತ್ತು ಬೆಟ್ಟದ ತಿಮ್ಮಪ್ಪ ಸ್ವಾಮಿ. ಈ ಪ್ಲೇಸ್ ಬಂದು ಗೌಡಗೆರೆ ರೋಡ್, ಬೇವೂರು ಪಕ್ಕದಲ್ಲೇ.
ಹಾಂ, ರೈಟಾ?
ಆ ಕಡೆ ಬೆಟ್ಟ ಇದು ಇದು ತರ ಅದು ತರ ಅದೇ ಯಾವ ತರ
ಅಂದ್ರೆ ವ್ಯೂ ಚೆನ್ನಾಗಿರ್ಬೇಕು, ಪಾರ್ಕ್ ಥರ.
ನೀರು ಐತೆ ಅಲ್ಲಿ. ಈ ಕಡೆ ಬೆಟ್ಟ ನೀರು ಪಾರ್ಕಿಂಗ್ ಎಲ್ಲ ಅದೇ, ಅದೇ ಮೇಲ್ಗಡೆ ಪಾರ್ಕಿಂಗ್ ಇಲ್ಲ, ಅದೇ ಗಾಳಿ ತರ ಅದಲ್ಲ ಆ ಕಡೆ.
ಹಾಂ, thanks ಅಣ್ಣ.
ಆ ಕಡೆ.
ನಾವು ಗೌಡಗೆರೆಗೆ ಹೋಗೋಣ ಅಂತ ಹೋಯ್ತಿದ್ದೋ, ಹಂಗೆ ಲೆಫ್ಟ್ ಸೈಡಲ್ಲಿ ಈ ಪ್ಲೇಸ್ಗಳು ಕಂಡು. ಹಾಗೆ ವೀಡಿಯೋ ನೋಡ್ಕೊಳ್ಳಿಲ್ಲ, ಈ ಥರ ಬಂದ್ಬಿಟ್ಟಿದೆ, ಬರೀ ಗಾಡಿದೇ ಬಂದ್ಬಿಟ್ಟಿದೆ, ಮುಂದೆಗಡೆ ರೋಡ್ ಅಂತೂ ಕಾಣಲಿಲ್ಲ. Sorry guys.
Right ಹೋದ್ರೆ ಈ ಬೆಟ್ಟ, ಲೆಫ್ಟ್ ಹೋದ್ರೆ ಈ ಬೆಟ್ಟ, ಹಿಂಗ್ ಹೊಂಟವ ನಾವು.
Na festa do fim de semana, só o Leblon. Ela chega e desencana com passo bem solto, passo bem solto, passo bem solto. Na festa do fim de semana, vai me parar, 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 vai me parar.
ಓ ಸೈ ಕಾಲ್ ಸೈ ಕಲ್ಬಿಡ್ತಾರೆ. ಹೆಂಗ್ ತೆಗಿ ಸೈಗ. ನೆಟ್ಟೆ ನೆಟ್ಟೆ ನೆಟ್ಟೆ.
ಮೇಲ್ಗಡೆಯಿಂದ ನೋಡೋಕ್ಕೆ ವ್ಯೂ ಮಾತ್ರ ಸೂಪರ್ ಆಗೈತೆ. ನೋಡಿ ಯಾವ ಥರ ಐತೆ ವ್ಯೂ. ಈ ಬೆಟ್ಟದಿಂದ ಆ ಬೆಟ್ಟ ಕಾಣುತ್ತೆ, ಬೆಟ್ಟದ ತಿಮ್ಮಪ್ಪ ಸ್ವಾಮಿ ಬೆಟ್ಟ. ನೋಡಿ ಗೈಸ್.
ಈಗ ಈ ಬೆಟ್ಟ ಹತ್ತದೇವಿ, ಏನ್ ಏನ್ ಬರೋದಿಲ್ಲ. ಅವಳ ಇಲ್ಲಿ ಗಂಟ ಪೆಟ್ರೋಲ್ ಹಾಕು, ಇನ್ನೇನು ಕರ್ಕೊಂಡ್ ನಿನ್ನ ಇಲ್ಲ ಯಾರೋ ಹತ್ತರ್ಕಲ್ಲ ಅಲ್ಲ, ಇಲ್ಲೇ ನಾವಿಗೆ ಇದ್ರೆ ಏನ್ ಗತಿ? ಅಲ್ಲಿ ದೇವಸ್ಥಾನ ಕಾಣ್ತಾ ಇದೆ, ಬರೀ ಹತ್ತಿ ನಾನೇ ಮುಂದೆ ಹೋಗ್ತೀನಿ. ಚಿರತೆ ಗಿರ್ತೆ ಏನಾರ ಇದ್ರೆ ಏ ದುಡ್ಮೆ ಬರ್ಲಾ.
ಇಲ್ಲಿ ಓಡಾಡಿ ಜಾಗ ಮಾಡವ್ರೆ ಕಣ್ ಬರ್ರ.
ಹ್ಮ್, ಇಂಥ ಪೊದೆಯೊಳಗೆಲ್ಲ ಹುಡುಕ್ತಾ ಇರ್ಬೇಕಲ್ಲ ಅಲ್ಲಿ. ಹಾ,
ಕಾಲೇಜ್ ಹೋದ
ಕಾಲೇಜ್ಗೆ ಹೋಗೋರ್ಲ ಅಂದ್ರೆ ತಿರ್ಗಕ್ಕೊಂದು ನಾನು ಕರ್ಕೊಂಡ್ ಬಂದಿದ್ದೀರಲ್ಲ.
ಇವತ್ತು ಭಾನುವಾರ ಕಣ್ರಿ.
ಭಾನುವಾರ ಗಣೇಶನ ಹಬ್ಬ ಆಗೋದು ಮಾರನೆಗೆ ಬಂದಿದ್ದೀರಲ್ಲ ನೀವು.
ಎಲ್ಲಿಗೆ ದನ ಮೀಸಕ?
ಇವನ್ ಯಾರು ನಮ್ಮ ಐದು ಇದ್ದಂಗ ಅವನೇ ವಿಡಿಯೋ ಮಾಡ್ಬಿಡ್ಕಂಡಲ್ಲಿ ಅವ್ರದಲ್ಲಿ ಬೈತಾರೆ.
ಗಾಯ್ಸ್, ಬೆಟ್ಟ ಹತ್ರಿ ಅಂದ್ರೆ ಯಾವ ಹುಡುಗಿ ಗಿಫ್ಟ್ ಕೊಟ್ಟಾಳೆ ಅಂತ ಕುಂತವ್ರೆ.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಇವನು ಶಿವರಾಜ್, ಶಿವರಾಜ್ ಕೆ ಆರ್ ಪೇಟೆ.
ಹ್ಮ್
ಶಿವು
ಶಿವು
ನಾವು ಪ್ರೀತಿಯಿಂದ ನೀರು ಅಂತ ಕರಿತೇವೆ.
ನೀಲಮಾಯ್ಕರ ಐದ
ಏಯ್ ನನ್
ಬಂದ ಈಗ ಏನೋ ಮ್ಯಾಕ್ ಅಂತ ಬಂದ. ಇವಾಗ ನೋಡಿ ವಿವು
ನೋಡಿ ವಿವೋ
ನೋಡಿ, ಎಲ್ಲಿ ಪದಪ್ರೇಮಿಗಳು ನೋಡ್ರ.
ಎಲ್ಲಾದ್ರೂ ಹೋಗಿ ಅಪ್ಪ ಅಮ್ಮ ಆಟ ಆಡೋಣ.
ಅಷ್ಟೇ.
ನಾ ನೋಡೋದಿಲ್ಲ
ನಾನು ನೀನಂತ ಕರಿಕೊಬಿಟ್ಟೆ ನೋಡ್ದ ಇನ್ನೇನು ನಡಿ ತಗೋ.
ಗಾಯ್ಸ್. ಯಾವ ಕಡೆ ಈ ಕಡೆ ನೋಡಿ, ಒಳ್ಳೊಳ್ಳೆ ಜಾಗ ಅದೇ ನೋಡಿ. ಈ ಕಡೆ ನೋಡಿ ಲವರ್ಸ್ಗಳಿಗೆ. ಆದ್ರೆ ಹುಷಾರಾಗಿ ಬನ್ನಿ, ಬ್ರೇಕಪ್ ಆಯ್ತು ಅಂದ್ಬಿಟ್ಟು ಇಲ್ಲೆಲ್ಲ ಬಿದ್ಗಿರೋದ್ರಿ ಇಲ್ಲಿ.
ನನ್ನ ಕೈಲಿ ಆಯ್ತಾ ಇಲ್ಲ.
ಚನ್ನಪಟ್ಟಣ ಇಲ್ಲ ಲೀ ಚನ್ನಪಟ್ಟಣ. ಯಾವ ಊರಲ್ಲ ಇದು?
ಬೇವೂರು
ದೇವ್ರು. ಬನ್ನಿ. ಹಾಗೆ ನಾನು ಹುಡುಗಿ ಇದ್ರೆ ಹುಡುಗಿ ಜೊತೆ ಬರೋಣ, ಬೋಳಿ ಮಕ್ಳ ಜೊತೆ ಬರ್ತಾವನಿ.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಎಲ್ಲೇ ಹೋದ್ರೆ ಇವ್ರ ಜೊತೆನೇ ಹೋಗ್ಬೇಕು. ನೋಡಿ ಸಿಂಗಲ್ ಬಾಯ್,
ಬಡವ ನೊಂದಿದ್ದೇನೆ.
ಅವರಿಬ್ರು ಕಮಿಟ್ಗಳು
ಕಮ್ಮಿ ಯಾರಿಗಪ್ಪ ಕಮಿಟು.
ಹುಡುಗಿರ್ಗೆ. ಲವ್ ಮಾಡಿದ್ರೆ ಲವರ್ಸ್ಗಳ ಜೊತೆ ಹೋಗ್ಬೇಕು, ಫ್ರೀ ಆಗಿದ್ರೆ ಹಿಂಗೆಲ್ಲ ಬೆಟ್ಟಗಳು ಹತ್ಬೋದು ನೋಡಿ.
ಅಷ್ಟೇ.
ನೀವು ಇಷ್ಟ ಆದ್ರೆ ನಮ್ಮ ಐಡಿ ಟ್ಯಾಗ್ ಮಾಡಿರ್ತೀವಿ, ಮೆಸೇಜ್ ಮಾಡಿ. ನಾವು ಇನ್ನೂ ಸಿಂಗಲ್ಲೇ.
ಅದಂತೂ ಮಾಡೋದಿಲ್ಲ ಕಂಡ್ಬಿಡು.
ಟ್ಯಾಗ್ ಮಾಡ್ಬಿಡು ಮಗ, ಕೆಳಗಡೆ ಫಾಲೋ ಮಾಡ್ಕೊಳ್ಳಿ.
ಯಾವ ಸೈಡ್ ಹೋಗೋದು
ಓಹೋ ಚೆನ್ನಾಗ ನಡಿ. ಒಳ್ಳೆ ಜಾಗ ಕರ್ಕೊಂಡ್ ಬಂದಿದ್ದೀನಿ ನಾನು.
ಗೈಸ್? ಇನ್ನು ಫುಲ್ ಚೆನ್ನಾಗೈತೆ ವಿಡಿಯೋ ವಿಡಿಯೋ ಅಂತೀನಿ.
ಪ್ಲೇಸ್ ಅಂದ್ರೆ ಎಂತ ಹೇಳು, ಪಾರ್ಕ್ ಹೋಗ್ಬೇಕು, ಮಾತಾಡ್ಕೊ ಬಾ. ಇಲ್ಲಿಗೆ ಬಾ, ಇದೇ ಚೆನ್ನಾಗ.
ಹ್ಞೂ ನೋಡಿ, ಯೋಚನೆ ಮಾಡು. ಯಾರು ಯಾರು ಹುಡುಗಿರು ಹೆಂಗೆ ಕರ್ಕೊಂಬಂದಿರಿ ನೋಡಿ, ಯೋಚನೆ ಮಾಡ್ರಿ. ನನಗಂತೂ ಇಲ್ಲ ಅದೃಷ್ಟ.
ನನಗೂ ಇಲ್ಲ.
ನಿನಗೆ ಯಾಕ ಇಲ್ಲಪ್ಪ? ಮೂರ್ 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 ಮೂರು ದಿನ ನೋಡ್ತೀಯ.
ಸುಮ್ಮನೆ ಮೇಲೆ ಮೈದು ನೋಡ್ಬಿಟ್ಟು ಹೋದಲ್ಲ.
ಇದನ್ನೇ ಹಾಕ್ತೀನಿ.
ನಮ್ಮ ಹೊಟ್ಟೆ ಬರ್ತಾರೆ, ಹೊಡಿತಾರ.
ಐಸ್ ಒಳ್ಳೆ ವ್ಯೂ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಹ್ಞೂ
ಅಧ್ಯಕ್ಷರು ಮಗ ನೀನು, ಕೋಟಿ ಕುಳ ಜಮೀನ್ ಮಡಗಿದ್ಯೆ.
ಯಾರು ನಾನು? ಐಸ್ ಇವನು ಇವನ್ ಫ್ರೆಂಡ್ಗಳ ಜೊತೆ ಮಾತಾಡ್ತಾನೆ, ಅವನು ಹುಡುಗಿರ ಜೊತೆ ಮಾತಾಡ್ತಾವನೆ.
ಎಷ್ಟೊತ್ತಾಗದ ಅವ್ರು ಬರುದು?
ನಾನು ನೋಡಿ ವಿಡಿಯೋ ಮಾಡ್ಕೊ ಕುಂತೀವಿ. ನಮ್ಮ ಭಾಳ ಹಿಂಗೆ ಆಗೋಯ್ತಲ್ಲ ಯಾಕೆ?
ಇಲ್ಲಿಗೆ ಬರೋದು.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರೆಯಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಏನ್ ಹೇಳ್ಬೇಕಲ್ಲ?
ಏನು ಜ್ಯೂಸ್ ಕುಡಿಮೆ ಅಂದ್ರ?
ಜ್ಯೂಸ್ ಕುಡಿ, ಜ್ಯೂಸ್ ಕುಡಿ.
ಹ್ಞೂ ಹ್ಞೂ ಯಾವ್ದು ಯಾವ್ದು ಯಾವ್ದಲ್ಲ ಯಾವ್ದು ಬೇಕಲ್ಲ?
ಇವನಿಗೆ ಜ್ಯೂಸ್ ಅಂತ ಕೊಡ್ಸು. ಸ್ಟಿಂಗ್ ಎನರ್ಜಿ ಇವಂದು.
ಚಾಪ್ರಿ ಸ್ಟ್ರಿಂಗು. ಅವ ಎಣ್ಣೆ ಕಳ್ದು ನೋಡ್ ಕಲ್ತ್ಕೊಬಿಟ್ಟವನೆ.
ಎಣ್ಣೆಗಳು ಕುಡಿತಾರೆ ಅಂತಾನೆ ಕುಡಿ ನಾವು.
ನಮ್ಮಪ್ಪ ಹೇಳಿದ್ರು, ನೀನು ಮಗನೇ ಅಲ್ಲ, ನೀನು ಬೋಳಿ ಮಗ ಅಂತ.
ಅವರೇ ಅವರೇ ಕುಡಿತಾರೆ, ನಾವು ಕುಡಿಬಾರ್ದೆ ಅಂತ.
ಹ್ಞೂ ಹಿಂಗೆ ಅನ್ಕೊ ಅನ್ಕೊಂಡು ಎಷ್ಟು ಹುಡುಗಿ ಹಾಳು ಮಾಡ್ತದೆ ಹೇಳಿ ನೀನು.
ನೀನ್ ಅಲ್ಲ, ಚಪ್ಪಲಿ ಹಾಕೋರ್ ಬಿದ್ದರು, ಶೂ ಹಾಕೋರ್ ಬಿದ್ದರು ಗುರು.
ಯಾರು ನಾನು ಹಾಕು.
ಇನ್ನ ಅಲ್ಲಿ ಶೂ ಹಾಕೊಂಡು ಬ್ರ್ಯಾಂಡೆಡ್.
ಇನ್ನೂ ಏನೇನು ನೋಡಬೇಕೋ ಕಾಣೆ.
Mala fama, mala fama, se la pasan diciendo que soy mala, porque no me aguanto drama de nada. Más si vienes.
ನೋಡಿ ಫ್ರೆಂಡ್ಸ್, ದೇವಸ್ಥಾನ ಇದ್ರು ಬಾಳೆಹಣ್ಣು ಇಸ್ಕೊ ಬಂದವ ಇವನು. ನಮ್ಮ ಖರಾಬ್ ನನ್ನ ಮಗ, ಎಂತ ಮಗ.